ವೀಕ್ಷಕರೇ, ಇವತ್ತಿನ ಹೊಸ ವಿಷಯ ಯಾವುದು ಗೊತ್ತಾ? ಹೇಳ್ತೀವಿ ಕೇಳಿ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ರಾಷ್ಟ್ರಭಾವ ಜಾಗರಣದ ಮಂತ್ರವಾಗಿದ್ದ ವಂದೇ ಮಾತರಂ ಗೀತೆಗೆ ಈಗ 150 ವರ್ಷಗಳ ಸಂಭ್ರಮ. ಬಂಗಾಳದ ಲೇಖಕ ಬಂಕಿಂ ಚಂದ್ರ ಚಟರ್ಜಿ ಅವರಿಂದ 1875ರಲ್ಲಿ ವಂದೇ ಮಾತರಂ ಗೀತೆ ಸಂಸ್ಕೃತ ಮತ್ತು ಬಂಗಾಳಿ ಭಾಷೆಯ ಪದಗಳಿಂದ ರಚಿಸಲ್ಪಟ್ಟಿತು. 1896ರಲ್ಲಿ ರವೀಂದ್ರನಾಥ್ ಠಾಗೋರ್ ಅವರು ಮೊದಲ ಬಾರಿಗೆ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಗೀತೆಯನ್ನು ಹಾಡಿದರು. ಮುಂದೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಧ್ಯೇಯ ಮಂತ್ರ, ಸುಭಾಷ್ ಚಂದ್ರ ಬೋಸರ ಆಜಾದ್ ಹಿಂದ್ ಫೌಜಿನ ರಣಮಂತ್ರವಾಗಿದ್ದು ವಂದೇ ಮಾತರಂ. 1950ರ ಜನವರಿ 24ರಂದು ಬಾಬು ರಾಜೇಂದ್ರ ಪ್ರಸಾದ್ ಅವರು ವಂದೇ ಮಾತರಂ ಗೀತೆಗೆ ರಾಷ್ಟ್ರೀಯ ಹಾಡು ಗೌರವ ನೀಡಲಾಗುವುದು ಎಂದು ಘೋಷಿಸಿದರು. ವಂದೇ ಮಾತರಂ ಗೀತೆಗೆ ರಾಷ್ಟ್ರೀಯ ಹಾಡು ಎನ್ನುವ ಸ್ಥಾನ ದೊರೆತು 75 ವರ್ಷಗಳು ಸಂದಿವೆ.